ನಮಸ್ಕಾರ ಎಲ್ಲರಿಗೂ, ಟಾಪ್ ಟು ಸ್ಟೋರಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. Sanju Samson ಬದಲಿಗೆ ಮೂವರು, Tim David ಬಗ್ಗೆ ಅಶ್ವಿನ್ ಸ್ಫೋಟಕ ಹೇಳಿಕೆ. ಆರ್ ಸಿ ಬಿಯ ಅಂದರೆ ಆರ್ ಸಿ ಬಿಗೆ Tim David ಸಿಕ್ಕಿದ್ದು ಹೇಗೆ, ಇದೆಲ್ಲದರ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲನೆಯದಾಗಿ Tim David ಬಗ್ಗೆ ಅಶ್ವಿನ್ ಸ್ಫೋಟಕ ಹೇಳಿಕೆ. ಹಾಗಾದರೆ ಅಶ್ವಿನ್ ಅವರು Tim David ಬಗ್ಗೆ ಏನು ಹೇಳಿದಾರಂತ ಕೇಳ್ತಾ ಹೋದ್ರೆ, Tim David I P L ಅಲ್ಲಿ ಆರ್ ಸಿ ಬಿಯ ಅದೃಷ್ಟವನ್ನೇ ಬದಲಾಯಿಸಿದ ಆಟಗಾರ ಎಂದರೆ ತಪ್ಪಾಗಲಾರದು. ಹೆಚ್ಚು ಆಡುವ ಅವಕಾಶ ಸಿಗದಿದ್ದರೂ ಸಿಕ್ಕ ಅವಕಾಶವನ್ನೇ ಸಮರ್ಥವಾಗಿ ಬಳಸಿಕೊಂಡದ್ದು ಆರ್ ಸಿ ಬಿಗೆ ಲಾಭವೇ ಆಯಿತು. ಇದೀಗ ದಕ್ಷಿಣ ಆಫ್ರಿಕಾ ವಿರುದ್ಧ ಮಿಂಚುತ್ತಿರುವ Tim David ಅವರ ಬಗ್ಗೆ ಅಶ್ವಿನ್ ಹೊಗಳಿಕೆಯ ಮಾತುಗಳನ್ನ ಆಡಿದ್ದಾರೆ. ಹೀಗೊಬ್ಬ ಆಟಗಾರ ಇದ್ದಾನೆ ಎಂದು ಎಲ್ಲ ತಂಡಗಳ ಪ್ರಮುಖರಿಗೆ ನಾನು ತಿಳಿಸಿದ್ದೆ. ಆದರೂ ನಿರ್ಲಕ್ಷ್ಯ ವಹಿಸಿದ್ದರಿಂದ ಅವರು ಕಡಿಮೆ ಮೊತ್ತಕ್ಕೆ ಆರ್ ಸಿ ಬಿಗೆ ಪಾಲಾದರು ಎಂದು ತಿಳಿಸಿದರು. I P L ಹರಾಜು ಪ್ರಕ್ರಿಯೆಯಲ್ಲಿ ಆಟಗಾರರನ್ನು ಆಯ್ದುಕೊಳ್ಳುವುದು ಬಹಳ ನಾಜೂಕಿನ ಕೆಲಸ. ತೀವ್ರ ನಿರೀಕ್ಷೆ ಇಟ್ಟುಕೊಂಡು ಖರೀದಿಸಿದ ಆಟಗಾರರು ಫುಲ್ ಫ್ಲಾಪ್ ಆಗಬಹುದು. ಯಾರೂ ಆಸಕ್ತಿ ತೋರದ ಕಾರಣ ಮೂಲ ಬೆಲೆಗೆ ಹರಾಜಾದ ಆಟಗಾರನು ಅದ್ಭುತಗಳನ್ನೇ ಸೃಷ್ಟಿಸಬಹುದು. ಕಳೆದ ಬಾರಿ ಎಲ್ಲ ಫ್ರಾಂಚೈಸಿಗಳಿಂದಲೂ ನಿರ್ಲಕ್ಷಿಸಲ್ಪಟ್ಟ ಆರ್ ಸಿ ಬಿ ಆಟಗಾರ ಇದೀಗ ಹೇಗೆ ಆಸ್ಟ್ರೇಲಿಯಾ ತಂಡದ ಮುಂಚೂಣಿಯ ಆಟಗಾರನಿಗೆ ಪ್ರವರ್ತಮಾನಕ್ಕೆ ಬರುತ್ತಿದ್ದಾರೆ ಎಂಬುದರ ಬಗ್ಗೆ ಹಿರಿಯ ಸ್ಪಿನ್ನರ್ ರವಿಚಂದ್ರನ್ ಅಶ್ವಿನ್ ಕೂಡ ಹೇಳಿದ್ರು. ಹೌದು, ಅವರು ಹೇಳಿದ್ದು Tim David ಬಗ್ಗೆ. ಕಳೆದ ಬಾರಿ ಹರಾಜಿಗೆ ಮುಂಚೆಯೇ ಅವರು ಎಲ್ಲ ಫ್ರಾಂಚೈಸಿಗಳ ಸಂಬಂಧಪಟ್ಟ ಅಧಿಕಾರಿಗಳಿಗೆ Tim David ಬಗ್ಗೆ ಮಾಹಿತಿ ನೀಡಿದ್ರಂತೆ. ಕೊನೆಗೆ ರಾಯಲ್ ಚಾಲೆಂಜರ್ಸ್ ತಂಡಕ್ಕೆ ಮೂರು ಕೋಟಿ ರೂಪಾಯಿಗೆ ಬಿಕರಿಯಾದರು. ಈ ಮೊತ್ತ Tim David ಸಾಮರ್ಥ್ಯಕ್ಕೆ ಬಹಳ ಕಡಿಮೆ ಆಯಿತು ಎಂದು ಅಶ್ವಿನ್ ಅಭಿಪ್ರಾಯಪಟ್ಟಿದ್ದಾರೆ. ಸದ್ಯ ಸಿಎಸ್ಕೆ ತಂಡದಲ್ಲಿರುವ ಅಶ್ವಿನ್ ಅವರು ಬೇರೆ ತಂಡಕ್ಕೆ ಜಿಗಿಯಲು ಕೂಡ ಸಿದ್ಧರಾಗಿದ್ದಾರೆ. ಹಾಗಾದರೆ ಅಶ್ವಿನ್ ಅವರು Tim David ಬಗ್ಗೆ ಏನು ಹೇಳಿದ್ದಾರೆ ಅಂತ ನೀವು ಕೇಳಬಹುದು. ಅಶ್ವಿನ್ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಬಗ್ಗೆ ಮಾತನಾಡಿದ್ದು, ಕಳೆದ ಹರಾಜಿಗೆ ಮುಂಚೆ ಕೆಲವು I P L ತಂಡಗಳ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ವ್ಯಕ್ತಿಗಳಿಗೆ Tim David ಅವರನ್ನು ಆಯ್ಕೆ ಮಾಡಲು ಹೇಳಿದ್ದೆ. ಆಗ ಅವರು ಇಲ್ಲ, ಅವರ ಆಟ ತೀರಾ ಕೆಳಮಟ್ಟಕ್ಕೆ ಇಳಿದಿದೆ ಎಂದು ಹೇಳಿದ್ರು.
ಅಷ್ಟಕ್ಕೆ ಸುಮ್ಮನಾಗದ ಅಶ್ವಿನ್ ಮುಂದುವರೆದು, ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಎತ್ತರದ ಆಟಗಾರರು ಇದ್ದಷ್ಟು ಅನುಕೂಲ. ಅವರು ಉದ್ದನೆಯ ಹೊಡೆತಗಳನ್ನು ಬಾರಿಸುವ ಸಾಮರ್ಥ್ಯ ಹೊಂದಿರಬೇಕು. ವೈಡ್ ಲೈನ್ನಲ್ಲಿ ಯಾವುದೇ ಬದಲಾವಣೆ ಆಗದಿದ್ದರೆ ಖಂಡಿತವಾಗಿಯೂ ಇಂಥವರೇ ಮುಂದಿನ ದಿನಗಳಲ್ಲಿ ಬೇಡಿಕೆಯ ಆಟಗಾರರಾಗಿರುತ್ತಾರೆ. ಆರ್ಸಿಬಿ ಕೇವಲ ಮೂರು ಕೋಟಿ ರೂಪಾಯಿಗೆ ಈ ಕ್ರಿಕೆಟಿಗನನ್ನು ಖರೀದಿಸಿದೆ. ಈ ಆಟಗಾರ ತನ್ನ ಆಟವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ದಿದ್ದಾನೆ. ಆರ್ಸಿಬಿಗೆ ಇದು ನಿಜಕ್ಕೂ ಒಳ್ಳೆಯ ಡೀಲ್ ಎಂದು ಅಶ್ವಿನ್ ಅವರು ಮಾತನಾಡಿದರು. ಇದೇ ವೇಳೆ ಆರ್ಸಿಬಿ ತಂಡವು ಅವರನ್ನು ಕೇವಲ ಮೂರು ಕೋಟಿ ರೂಪಾಯಿಗೆ ಕೊಂಡುಕೊಂಡಿದ್ದು ಕಳ್ಳತನ ಮಾಡಿದರಂತೆ ಎಂದು ಟಾಂಗ್ ನೀಡಿದ್ದಾರೆ. ಆರ್ಸಿಬಿ ತಂಡದಲ್ಲಿರುವ ಟಿಮ್ ಡೇವಿಡ್ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಳೆ ಬರುತ್ತಿದ್ದ ಸಂದರ್ಭದಲ್ಲಿ ನೀರಾಟವಾಡಿದ ದೃಶ್ಯ ಕೂಡ ನೀವು ನೋಡಿರಬಹುದು. ಹಾಗಾದರೆ ಬೆಂಗಳೂರಿಗೆ ಟಿಮ್ ಡೇವಿಡ್ ಸಿಕ್ಕಿದ್ದು ಹೇಗೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಋತುವಿನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದಲ್ಲಿದ್ದ ಡೇವಿಡ್ ಅವರನ್ನು ಹರಾಜಿಗೂ ಮುನ್ನ ಬಿಡಲಾಗಿತ್ತು. ಹರಾಜಿನಲ್ಲಿ ಯಾವ ತಂಡವು ಅಂದರೆ ಆರ್ ಸಿ ಬಿ ಮೂರು ಕೋಟಿ ರೂಪಾಯಿಗೆ ಅವರನ್ನು ಖರೀದಿ ಮಾಡಿತ್ತು. ಆರ್ ಸಿ ಬಿ ತಂಡದ ಈ ನಿರ್ಧಾರದಿಂದಾಗಿ ಅದಕ್ಕೆ ಒಳ್ಳೆಯದಾಯಿತು. ಟಿಮ್ ಡೇವಿಡ್ ತಮ್ಮ ತಂಡ ಚೊಚ್ಚಲ ಐಪಿಎಲ್ ಪ್ರಶಸ್ತಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮಧ್ಯಮ ಕ್ರಮಾಂಕದ ಉಪಯುಕ್ತ ಬ್ಯಾಟರ್ ಹನ್ನೆರಡು ಪಂದ್ಯಗಳಲ್ಲಿ ನೂರ ಎಂಬತ್ತ ಏಳು ರನ್ ಗಳಿಸಿದರು. ಅಂದರೆ one eighty five strike rate ಇವ್ರದ್ದು ಆಗಿತ್ತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಜೂನ್ ಮೂರರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು ಸೋಲಿಸಿ ಪ್ರಶಸ್ತಿ ಗೆದ್ದುಕೊಂಡಿತ್ತು. ನೂರ ತೊಂಬತ್ತೊಂದು ರನ್ಗಳ ಗುರಿ ಪಡೆದ ಪಂಜಾಬ್ ಕಿಂಗ್ಸ್ ಕೊನೆಯವರೆಗೂ ಹೋರಾಡಿ ಕೊನೆಗೆ ಕೇವಲ ಆರು ರನ್ಗಳಿಂದ ಸೋಲೊಪ್ಪಿಕೊಂಡಿತ್ತು. ಇದೀಗ ಆಸ್ಟ್ರೇಲಿಯಾ ತಂಡದಲ್ಲಿ ಉತ್ತಮವಾಗಿ ಆಡುತ್ತಿರುವ ಟಿಮ್ ಡೇವಿಡ್ ಅವರ ಆಟವನ್ನು ಅಶ್ವಿನ್ ಅವರು ಗುಣಗಾನ ಮಾಡಿದ್ದಾರೆ. ಸಂಜು ಸ್ಯಾಮ್ಸನ್ ಬದಲಿಗೆ ಮೂವರು, ಅಶ್ವಿನ್ ಜೊತೆ ಮತ್ತಿಬ್ಬರನ್ನು ಸಿಎಸ್ಕೆಯಿಂದ ಸೆಳೆಯುತ್ತಾ ರಾಜಸ್ಥಾನ್ ರಾಯಲ್ಸ್. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರು ಆಕ್ಷನ್. ಮುಂದಿನ ಐಪಿಎಲ್ ಆವೃತ್ತಿಗೆ ಹರಾಜು ಪ್ರಕ್ರಿಯೆ ನಡೆಯಲು ಇನ್ನೂ ಸಮಯವಿದ್ದರೂ ಫ್ರಾಂಚೈಸಿಗಳು ತಮಗೆ ಅಗತ್ಯವಿರುವ ಆಟಗಾರರ ಹುಡುಕಾಟವನ್ನ ಈಗಾಗಲೇ ಪ್ರಾರಂಭಿಸಿವೆ. ಅದರಲ್ಲೂ ಮುಖ್ಯವಾಗಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಟ್ರೇಡ್ ಮಾಡಿಕೊಳ್ಳಲು ಸಿದ್ಧವಾದಂತಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ wicket keeper batter Sanju Samson ಅವರನ್ನ ಬಯಸುತ್ತಿದೆ. ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ ತಂಡ ಏಳನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದು ಅಬ್ಬರಿಸಬಲ್ಲ ಫಿನಿಶರ್ನ ಹುಡುಕಾಟದಲ್ಲಿ ಕೂಡ ಇವರಿದ್ದಾರೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರನೇ ಆವೃತ್ತಿಯ ಹರಾಜು ಪ್ರಕ್ರಿಯೆಗೆ ಇನ್ನೂ ಬಹಳ ಸಮಯವಿದೆ. ಆದರೆ ಆಟಗಾರರ ಟ್ರೇಡ್ ವಿಚಾರವಾಗಿ ಈಗಿನಿಂದಲೇ ಚಟುವಟಿಕೆ ಕೂಡ ಆರಂಭವಾಗಿದೆ. ಅದರಲ್ಲೂ ಮುಖ್ಯವಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ರವಿಚಂದ್ರನ್ ಅಶ್ವಿನ್ ಅವರು ಈಗಾಗಲೇ ಸಿಎಸ್ಕೆ ತಂಡವನ್ನ ತೊರೆಯಲು ಒಂದು ಕಾಲು ಹೊರಗಿಟ್ಟಿದ್ದು, ರಾಜಸ್ಥಾನ್ ರಾಯಲ್ಸ್ ತೆಕ್ಕೆಗೆ ಸೇರಿಕೊಳ್ಳಲು ಉತ್ಸುಕರಾಗಿದ್ದಾರೆ. ಅತ್ತ ರಾಜಸ್ಥಾನ್ ರಾಯಲ್ಸ್ ಕೂಡ ಸಂಜು ಸ್ಯಾಮ್ಸನ್ ಬಗ್ಗೆ ಇರುವ ಗೊಂದಲದ ನಡುವೆ ಚೆನ್ನೈನ ತಂಡದ ಇಬ್ಬರನ್ನ ತನ್ನತ್ತ ಸೆಳೆಯುವ ಚಿಂತನೆ ಕೂಡ ನಡೆಸಿದೆ ಎಂದು ಹೇಳ್ತಾ ಇದ್ದಾರೆ. ಇನ್ನು ಸಂಜು ಸ್ಯಾಮ್ಸನ್ ಅವರ ಟ್ರೇಡಿಂಗ್ ವಿಚಾರದಲ್ಲಿ ದಿನಕ್ಕೊಂದು ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಅದಕ್ಕೆ ಸಂಜು ಅವರು ಸ್ಪಷ್ಟನೆ ಕೊಟ್ಟು, ಅಂದರೆ ನಾನು ಈ ರೀತಿ ಯೋಚಿಸಲಾರೆ, ಇದೇ ನನ್ನ ಪ್ರಪಂಚ ಎಂದು ಕೂಡ ಹೇಳಿಕೆ ಕೊಟ್ಟಿದ್ರು. ಅಂದ್ರೆ ಅವರು ದ್ರಾವಿಡ್ ಗರಡಿಯಲ್ಲಿ ಪಳಗಿದರು ಎಂಬುದು ಸತ್ಯ. ಬಟ್ ಹೀಗಾಗಿ ಅವರು ಹೋಗುವ ಸಾಧ್ಯತೆ ಇಲ್ಲ ಅಂದು ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ವರದಿ ದಿನ ದಿನ ಈಗ ಬದಲಾವಣೆ ಆಗುತ್ತಿದೆ. ಸಂಜು ಸ್ಯಾಮ್ಸನ್ ಅವರ ಈ ಒಂದು ಟ್ರೇಡ್ ವಿಚಾರವಾಗಿ ಕನ್ನಡಿಗ ರಾಬಿನ್ ಉತ್ತಪ್ಪ ಕೂಡ ಸ್ಫೋಟಕ ಮಾಹಿತಿ ಕೊಟ್ಟಿದ್ರು. ಅಂದ್ರೆ ಇವರು ತಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾತಾಡಿದ್ದಾರೆ. ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ತಂಡ ಸಂಜು ಸ್ಯಾಮ್ಸನ್ ಬದಲಿಗೆ ಇಬ್ಬರು ಆಟಗಾರರನ್ನ ಕೇಳಿದೆ. ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಕೊನೆಯಲ್ಲಿ ಬಂದು ಅಬ್ಬರಿಸುವ ಆಟಗಾರರನ್ನ ಅಗತ್ಯವಿದೆ. ಹೀಗಾಗಿ ಆಲ್ರೌಂಡರ್ಗಳಾದ ಸ್ಯಾಮ್ ಕರಣ್ ಅಥವಾ ವಿಜಯ್ ಶಂಕರ್ ಅವರನ್ನ ಅಶ್ವಿನ್ ಜೊತೆ ತಂಡಕ್ಕೆ ಸೇರಿಕೊಳ್ಳುವ ಪ್ರಯತ್ನ ನಡೆಸಬಹುದು ಎಂದು ಉತ್ತಪ್ಪ ಅವರು ಕೂಡ ಅಭಿಪ್ರಾಯಪಟ್ಟಿದ್ರು. ಅಲ್ಲದೆ ಎಂಎಸ್ ಧೋನಿ ನಿವೃತ್ತಿಯ ಬಳಿಕ ವಿಕೆಟ್ ಕೀಪರ್ ಆಗಿ ಸಂಜು ಸ್ಯಾಮ್ಸನ್ ಸಿಎಸ್ಕೆಗೆ ಉತ್ತಮ ಆಯ್ಕೆಯಾಗಬಲ್ಲರು ಎಂದು ಹೇಳಿದ್ದಾರೆ. ಪ್ರಸ್ತುತ ಹಂಗಾಮಿ ನಾಯಕನಾಗಿ ಕಾರ್ಯ ಮಾಡುತ್ತಿರುವ ಧೋನಿ ಅವರ ಉತ್ತರಾಧಿಕಾರಿಯ ವಿಚಾರಕ್ಕೆ ಬಂದಾಗಲೂ ಕೂಡ ಅವರು ಉತ್ತಮ ಆಯ್ಕೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ತಂಡ ತೊರೆಯ ಬಯಸಿರುವ ಸಂಜು ಸ್ಯಾಮ್ಸನ್ ಅವರನ್ನ ಚೆನ್ನೈ ಸೂಪರ್ ಕಿಂಗ್ಸ್ ಖರೀದಿಸಲು ಸಿದ್ಧವಾಗಿದೆ. ರಾಜಸ್ಥಾನ್ ರಾಯಲ್ಸ್ಗೆ ಫಿನಿಶರ್ ಅಗತ್ಯ. ಸದ್ಯಕ್ಕೆ ರಾಯಲ್ಸ್ ತಂಡಕ್ಕೆ ಕೊನೆಯ ಓವರ್ನಲ್ಲಿ ಅಬ್ಬರಿಸುವ ಆಟಗಾರನ ಅಗತ್ಯ ಇದೆ. ಏಳನೇ ಕ್ರಮಾಂಕದಲ್ಲಿ ಬರುವ ಫಿನಿಶರ್ ಇಲ್ಲ. ಸದ್ಯಕ್ಕೆ ತಂಡದಲ್ಲಿ ಶಿಮ್ರಾನ್ ಹಿಟ್ಮೇಯರ್ ಅವರೊಬ್ಬರೇ ಆ ಜವಾಬ್ದಾರಿ ನಿಭಾಯಿಸುತ್ತಿದ್ದಾರೆ. ಹಾಗಾಗಿ ಸಿಎಸ್ಕೆ ತಂಡದಿಂದ ಸ್ಯಾಮ್ ಕರಣ್ ಅಥವಾ ವಿಜಯ್ ಶಂಕರ್ ಅವರನ್ನು ಅಶ್ವಿನ್ ಜೊತೆಗೆ ಆರ್ಆರ್ಗೆ ನೀಡಬಹುದು ಎಂದು ವರದಿಯಾಗ್ತಿದೆ. ಇನ್ನು ರಾಬಿನ್ ಉತ್ತಪ್ಪ ಅವರು ವಿಜಯ್ ಶಂಕರ್ ಬಗ್ಗೆ ಮಾತನಾಡುತ್ತಾ, ಅವರು ಉತ್ತಮ ಬೌಲರ್ ಕೂಡ, ಆದರೆ ಅವರನ್ನ ಸರಿಯಾಗಿ ಬಳಸಿಕೊಂಡಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಸಿಎಸ್ಕೆ ತಂಡಕ್ಕೆ ಧೋನಿ ಹೋದ ನಂತರ ಒಬ್ಬ ವಿಕೆಟ್ ಕೀಪರ್ ಅವಶ್ಯಕತೆ ಇರೋದ್ರಿಂದ ಅವರು ಸ್ಯಾಮ್ಸನ್ ಅವರನ್ನ ಖರೀದಿ ಮಾಡ್ತಾರಾ, ಇಲ್ಲ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ನಂಬರ್ ಸೆವೆನ್ ಅಲ್ಲಿ ಫಿನಿಶಿಂಗ್ ಪಾತ್ರವನ್ನ ನಿಭಾಯಿಸಬಲ್ಲ ಕೆಪಾಸಿಟಿ ಇರುವ ಆಟಗಾರ ಬರ್ತಾರಾ ಕಾದು ನೋಡಬೇಕು. Thank you.